ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ. ನೋಡಿದೆ ಒಂಬತ್ತು ಗೂಡಿನ ಕಿಟಕಿಯೊಳ್ ಕೂಡಿದ ಮಂದಿಯೊಳ್ಗಾಡಿ ಕಾರನನಿಂದು ನೋಡಿದೆ ಒಂಬತ್ತು ಗೂಡಿನ ಕಿಟಕಿಯೊಳ್ ಕೂಡಿದ ಮಂದಿಯೊಳ್ಗಾಡಿ ಕಾರನನಿಂದು ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ. ನಾರಿ ಪುರುಷರೊಂದುಗೂಡಿ ಮುಂದೆ ದಾರಿಯ ಬಿಡದೆ ಹೊರ್ಯಾಡಿ ದೇಹ ಯಾರದಂತೆ ಪುಡಿ ಪುಡಿ ಮತ್ತೆ ಶ್ರೀರಮಣನ ಪಾಡಿಬೇಡಿ. ನಾರಿ ಪುರುಷರೊಂದುಗೂಡಿ ಮುಂದೆ ದಾರಿಯ ಬಿಡದೆ ಹೊರ್ಯಾಡಿ ದೇಹ ಯಾರದಂತೆ ಪುಡಿ ಪುಡಿ ಮತ್ತೆ ಶ್ರೀರಮಣನ ಪಾಡಿಬೇಡಿ. ಆಹಾ ಸುತ್ತ ಸೇರಿದ ಜನರಿವರ ಮಧ್ಯದಿ ಚಾರು ಮೌಕ್ತಿಕದ ಮಣಿಹಾರ ಶೃಂಗಾರನ್ನ ಸುತ್ತ ಸೇರಿದ ಜನರಿವರ ಮಧ್ಯದಿ ಚಾರು ಮೌಕ್ತಿಕದ ಮಣಿಹಾರ ಶೃಂಗಾರನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ. ಅಂಗದೊಳಿಹ ದಿವ್ಯಾಭರಣ ಕನಕಂಗಾಳೊಪ್ಪಿದ ರವಿ ಕಿರಣ ಮುನಿ ಪುಂಗವೆ ವಂದಿಪ ಚರಣ ಕಮಲಂಗಾಳ ನೆನೆವರ ಕರುಣ. ಅಂಗದೊಳಿಹ ದಿವ್ಯಾಭರಣ ಕನಕಂಗಾಳೊಪ್ಪಿದ ರವಿ ಕಿರಣ ಮುನಿ ಪುಂಗವೆ ವಂದಿಪ ಚರಣ ಕಮಲಂಗಾಳ ನೆನೆವರ ಕರುಣ. ಆಹ ಹಿಂಗದೆ ಪೊರೆವ ಶ್ರೀರಂಗನುತ್ಸವಕ್ಕೆಂದು ಮಂಗಳಾರತಿಯಾಗಿ ಸಂಗಡ ಪೊರಡಲು ಹಿಂಗದೆ ಪೊರೆವ ಶ್ರೀ ರಂಗನುತ್ಸವಕ್ಕೆಂದು ಮಂಗಳಾರತಿಯಾಗಿ ಸಂಗಡ ಪೊರಡಲು ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ.
ಭರದಿಂದ ಪಲ್ಲಕ್ಕಿನೇರಿ ಮಧ್ವ ಸರೋವರದೆಡೆಯನು ಸಾರಿ ಸುತ್ತ ಮೆರೆವ ದೀಪದಿಂಬೀರಿ ನೋಳ್ಪ ಜನರಿಗೆ ಜಲಕ್ರೀಡೆ ತೋರಿ. ಭರದಿಂದ ಪಲ್ಲಕ್ಕಿನೇರಿ ಮಧ್ವ ಸರೋವರದೆಡೆಯನು ಸಾರಿ ಸುತ್ತ ಮೆರೆವ ದೀಪದಿಂಬೀರಿ ನೋಳ್ಪ ಜನರಿಗೆ ಜಲಕ್ರೀಡೆ ತೋರಿ. ಆಹ ಸಿರಿ ಅರಸನು ಹಯವದನಾನಿ ಪರಿ ಮೆರೆವ ಉಡುಪಿಯೊಳ್ ಪರ್ಯಾಯ ವಿನೋದವನ್ನು. ಸಿರಿಗರಸನು ಹಯವದನಾನಿ ಪರಿ ಮೆರೆವ ಉಡುಪಿಯೊಳ್ ಪರ್ಯಾಯ ವಿನೋದವನ್ನು. ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ. ನೋಡಿದೆ ಒಂಬತ್ತು ಗೂಡಿನ ಕಿಟಕಿಯೊಳ್ ಕೂಡಿದ ಮಂದಿಯೊಳ್ ಗಾಡಿ ಕಾರಣ ನಿಂದು ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ಶ್ರೀಕೃಷ್ಣನ್ನ ನೋಡಿದೆ ನೋಡಿದೆ ನೋಡಿದೆ.